ಪೊಲೀಸ್ ಇದು ಮಾಡಿದ್ದು ಸರ್.
ಹಾಂ ಹ್ಞೂ ರೀ.
ಅವ್ನು ಕ್ಯಾನ್ಸಲ್ ಮಾಡ್ಕೊಂಡು ಮತ್ತು ಅದೇ ಟೈಮಲ್ಲಿ ನಾವು ರೇಷ್ಮೆ ಬಿಲ್ಡಿಂಗ್ ಅರ್ಧ ಮಾಡಿಬಿಟ್ಟಿದ್ವಿ.
ಹಾಂ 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 ಹಾಂ.
ಏನು ಜಾಬ್ ಮಾಡ್ಕೊಂಡು ಏನು ಮಾಡೋದು, ಆಸ್ತಿ ಐತಿ ಹಿರಿಯರ್ದು, ಅದನ್ನೇ ಮಾಡ್ಕೊಂಡು ಹೋಗಪ್ಪ ಅಂತ ನಮ್ಮ ಪಾಲಕರು ಹೇಳಿದರು.
ಹ್ಞೂ ಹ್ಞೂ.
ಅದನ್ನೇ ಮಾಡ್ಕೊಂಡು ಹೋಗಿದ್ದೀನಿ. 4 ಜನ ದಿನ ಡೈಲಿ 10 ಜನ 8 ಜನ ಲೇಬರ್ ಕೆಲಸ ಮಾಡ್ತಾರೆ, 10-12 ಜನ.
10-12 ಜನ.
ಹಾಂ, ಈಗ ನಾನು ಒಬ್ರ ಕೈ ಕೆಳಗೆ ಹೋಗಿ ಕೆಲಸ ಮಾಡೋಕ್ಕಿಂತ ಈಗ ನಾ ಗೆಸ್ಟೆಡ್ ಪೋಸ್ಟು ಏನಿಲ್ಲ ಅಂದರೂ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ನಾ ಏನು ಆದಾಯ ತೊಗೋತೀನಿ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು
4-6 ಜನ ರೈತರಿಗೂ ಅನ್ನ ಹಾಕ್ದಂಗೆ ಆಗುತ್ತೆ.
ಹೌದು ಹೌದು ಹೌದು
ಸ್ವಂತ ದುಡಿಮೆಲೇ ಮಾಡ್ತೀನಿ. ನನ್ನ ಕೈಯಲ್ಲೇ 8-10 ಜನ ದುಡಿತಾರಲ್ಲ, ಬೇರೆಯವ್ರಿಗೆ ಹೋಗಿ ಯಾಕೆ ನಾವು ಸೆಲ್ಯೂಟ್ ಹೊಡ್ಕೊತಿರೋದು?
ಹೌದು ಹೌದು ರೀ, ಹೌದು ಹೌದು. ಹಾಂ, ಹಾಗಾಗಿ ಬಂದು ನಾವು ಪೊಲೀಸ್ ನೌಕರಿ ಬಿಟ್ಬಿಟ್ರಿ.
ನಾವೇ ಇನ್ನು ರೈತರಾಗಿ ಬಾಳೋಣ. ಹೌದು. ಮತ್ತು ನಮ್ಮದು BPEd qualification.
ಹಾಂ, ಓಕೆ ಸರ್. ಹೌದಲ್ಲ ರೀ.
ಹ್ಞೂ.
Okay sir, okay. ಈಗ ಆ ನೌಕರಿಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಹೇಗೆ ಅನಿಸ್ತಾ ಇದೆ ರೀ ನಿಮಗೆ?
ಇಲ್ಲಿ ಆರಾಮ ಉಣ್ಕೊಂಡು ತಿನ್ಕೊಂಡಿರ್ತೀವಿ.
ಹಾಂ
ಯಾವುದೇ ರಜೆ ಇರಲ್ಲ ಗೌರ್ಮೆಂಟ್ ಇದು ಎಂಪ್ಲಾಯೀಸ್ಗೆ. ವೀಕ್ಲಿ ಒಂದು ರಜೆ ಇರುತ್ತೆ.
ಹಾಂ ಹೌದು. ಹಾಂ
ಅಲ್ಲಿಗೆ ಹೋಗಿ ಏನು ಅವ್ರು ಬೇರೆಯವ್ರ ಕೈ ಕೆಲಸ ಮಾಡ್ಕೊಂತ, ಈಗ ನಾವು ಊಟ ಮಾಡಿಕೊಂಡು ಕೆಲಸ ಮಾಡ್ಕೊಂಡು 1 ಅವರ್ ಬಿಟ್ಟು ಸಾಯಂಕಾಲ ಮಟ್ಟ ನಾನೇ ರಾಜ ನಮ್ಮ ತೋಟದಲ್ಲಿ.
ಹ್ಞೂ. ಹಾಂ, ನೀವೇ ರಾಜ. ಹೌದು ಹೌದು, ನಿಜ ನಿಜ ರೀ.
ಯಾವಾಗ ಬೇಕೋ ರಜೆನೂ ಇರುತ್ತೆ, ಯಾವಾಗ ಬೇಕೋ ಕೆಲಸ ಮಾಡ್ಕೊಂಡು ಮಾಡ್ಕೋಬೋದು. ಬೆಳಗ್ಗೆ ಒಂದು 2 ಅವರ್ 3 ಅವರ್ ಕೆಲಸ ಮಾಡಿಬಿಟ್ರೆ ಸಾಯಂಕಾಲ ಗಂಟನೂ ಫ್ರೀ ಟೈಮ್.
ಓಕೆ. ಹಾಂ, ಹೌದು ರೀ, ಹೌದು ಹೌದು ಹೌದು.
ಮತ್ತು ಸಾಯಂಕಾಲ 1 ತಾಸು 1.5 ತಾಸು ಸೊಪ್ಪು ಹಾಕಿಬಿಟ್ರೆ ಕ್ಲೋಸ್ ಕೆಲಸ.
ಹಾಂ ಹಾಂ. Okay sir. Sir, ನಿಮ್ಮದು ಬೋರಲ್ಲಿ ಇಲ್ಲ ಅಲ್ಲ ಸರ್? ಈ ಕಡೆ ಬರ್ರಿ ಸರ್, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಬೋರ್ವೆಲ್ ಇಲ್ರಿ, ನಮ್ಮ ಅಜ್ಜರ ಕಾಲದಿಂದ ಬಾವಿ ತೆಗೆಸಿದ್ದಾರೆ ನಮ್ಮ ಫಾದರ್ ಅವರು.
ಹಾಂ ಹಾಂ, ಹೌದಲ್ಲ,
ನೋಡಿ, ಸುಮಾರು 45 ವರ್ಷದ ಬಾವಿ.
45 ವರ್ಷದ ಬಾವಿ.
ಈಗೂ ಎಷ್ಟು ಬರಗಾಲ ಐತಂದ್ರು ಕೆರೆಯಲ್ಲಿ ನೀರಿಲ್ಲ ಅಂದ್ರೆ ಇಲ್ಲಿ ನಮ್ಮ ಬಾವಿಲಿ ಒಂದು ಮಿನಿಮಮ್ ಒಂದು 8 ಫೂಟ್ರ ನೀರು ಇದ್ದೇ ಇರುತ್ತೆ.
ಹಾಂ, ಹೌದಲ್ಲ, ಬೋರಲ್ಲಿ ಇಲ್ಲ ನಿಮ್ಮದು, ಬಾವಿ ನೀರೇ.
ಹೌದು, ಬೋರ್ ಇಲ್ಲ, ಎಲ್ಲ ಬಾವಿ ನೀರೇ. ಒಂದು 2 ಬೋರ್ ಹೊಡ್ಸಿದ್ದೀನಿ, 300 ಫೂಟು 320 ಫೂಟ್ ಹೊಡ್ಸಿದ್ದೀನಿ, 2 ಬೋರ್ ಹಾಕ್ಸಿದ್ದೀನಿ, ಒಂದು ಹನಿ ನೀರು ಬೀಳಿಲ್ಲ.
ಹಾಂ ಹ್ಞೂ ರೀ. ಹಾಂ ಹಾಂ,
ಈ ತೋಟದಾಗ ಬರೀ 40 ಫೂಟಲ್ಲಿ 40 ಫೂಟ್ ಬಾವಿ ಐತಿ, 40 ಫೂಟಲ್ಲಿ ಮಹಾ ನೀರೈತೆ.
ಹೌದಲ್ಲ,
ಅದೇನೋ ಹಿರಿಯರ ಪೂರ್ವಜರ ಪುಣ್ಯ ನಮ್ಮದು.
ಪುಣ್ಯ ಬಿಡ್ರಿ.
ಹ್ಞೂ.
ಆದರೂ ಮತ್ತು ನಿಮ್ಮ ಅಜ್ಜರು.
ಇಲ್ಲೇ ಆಜು ಬಾಜು ಒಂದು 10-12 ಬೋರ್ ಹಾಕ್ಸಿದ್ದಾರೆ.
ಹ್ಞೂ ಹಾಂ ಹಾಂ,
ಯಾರೂ ಒಂದು ಇಂಚು ಸಹ, ಅರ್ಧ ಇಂಚು ಸಹ ನೀರು ಬಿದ್ದಿಲ್ಲ.
ಬಿದ್ದಿಲ್ಲ.
ನನ್ನ ಹೊಲದಲ್ಲಿ ಇದೆ 50 ಫೂಟಲ್ಲಿ ಡಿಸ್ಟೆನ್ಸ್, ಈ ಬಾವಿ ಬಿಟ್ಟು 50 ಫೂಟಲ್ಲೇ ಹೊಡಿಸಿದ್ದೀನಿ.
ಹಾಂ ಹ್ಞೂ ರೀ.
ಈ ರೇಷ್ಮೆ ತೋಟದಲ್ಲಿ ಒಂದು ಹನಿ ನೀರು ಬಿದ್ದಿಲ್ಲ.
ಹ್ಞೂ, ಒಂದೊಂದು ನೀರು ಬಿದ್ದಿಲ್ಲ.
300 ಫೂಟು 320 ಹೊಡಿಸಿದ್ದೀನಿ 2 ಬೋರ್ನ, ನೀರಿಲ್ಲ.
ಹ್ಞೂ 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 ಹ್ಞೂ.
ಬರೀ 40 ಫೂಟ್ ಡೆತ್ತಲ್ಲೇ ಇಷ್ಟೊಂದು ಮಹಾ ನೀರೈತೆ.
ಓ, ಪರವಾಗಿಲ್ಲ ರೀ ಸರ.
ಹ್ಞೂ.
ನಿಮ್ಮ ಅಜ್ಜಾರು ಕಟ್ಸಿದ್ದಿದ್ದು.
ಹೌದೌದು ಹೌದು.
ಹಾಂ, ನಿಮ್ಮ ಅಜ್ಜಾರು ಕಟ್ಸಿದ್ದನ್ನು ನೀವು ಉಳ್ಸ್ಕೊಂಬಂದಿರಿ.
ಏ ಹೌದು, ಯಾವುದನ್ನು ಇದು ಮಾಡಿಲ್ಲ, ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ತೀವಿ.
ಹಾಂ, ಈಗ ಕೆಲವೊಬ್ರು ಹೇಳ್ತಾರೆ ಅಜ್ಜ ಕಟ್ಸಿದ್ದು ಬಾವಿ ಮಗ ಹಾಳು ಮಾಡಿದಾರೆ ಅನ್ನೋದ್ರ ಇದೈಕೆ, ಬಟ್ ನೀವು ಅದನ್ನು ಉಳ್ಸ್ಕೊಂಬಂದಿರಲ್ಲ ನಿಮ್ಮ ಅಜ್ಜಾರದ್ದು.
ಹಾಳು ಮಾಡಿದ ಅನ್ನೋ ಥರ. ಏ ಇಲ್ಲ ಇಲ್ಲ ಇಲ್ಲ, ಅದನ್ನ ಇನ್ನೂ ಇಂಪ್ರೂವ್ ಮಾಡ್ಕೊತ ಹೋಗ್ತಾ ಇದೆ. ಈಗ ಅವ್ರು ಹೇಳಿದ್ನೆಲ್ಲ ಕಟ್ಟಡ ಕಟ್ಸಿದ್ದೀನಿ. ಈಗ ಒಂದು ಸೈಡ್ ಇನ್ನೂ 4 ಸೈಡ್, ಇನ್ನೂ 3 ಸೈಡು ಕಟ್ಟಡ ಐತೆ, ಅದನ್ನು ಫುಲ್ಫಿಲ್ ಮಾಡಿ ಇನ್ನೊಂದು ವರ್ಷದಲ್ಲಿ ಅದನ್ನು ಫುಲ್ಫಿಲ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹೌದಲ್ಲ ರೀ.
ಹ್ಞೂ. ಹಿರಿಯರು ಮಾಡಿದ್ದು ಯಾವುದೂ ಅಳುವು ಮಾಡಿಲ್ಲ, ಅಳುವು ಮಾಡಿಲ್ಲ.
ಏ, ಹಾಳು ಮಾಡಿಲ್ಲ. ಏ, ಗ್ರೇಟ್ ರೀ ಸರ.
ಹ್ಞೂ.
ಬಾವಿ ನೀರು ತುಂಬ ಕುಡಿಯೋಕೆ ಕೂಡ ಯೋಗ್ಯ. ಇವಾಗ ಕುಡಿದು ಕೊಟ್ರಲ್ಲ ಅದೇ ಬಾವಿ ನೀರ ರೀ.
ಹೌದೌದು ಹೌದು, ಬಾವಿ ನೀರೇ ಅದು, ನೀರು ಇದೇ ಯೂಸೇ ನೀರು, ಸಿಹಿ ನೀರೇ.
ಹಾಂ, ಇದು
ಇಲ್ಲಿ ಸುತ್ತಮುತ್ತಲು ಎಲ್ಲರೂ ಅದು ಇದೇ ನೀರೇ ತೊಗೊಂಡೋಗ್ತಾರೆ ಹೊಲಕ್ಕೆ.
ಕುಡಿಯೋಕೆ.
ಅಂದ್ರೆ ಇಲ್ಲಿ ಇಲ್ಲೇ ಇಲ್ಲ, ಅರ್ಧ ಕಿಲೋಮೀಟರ್ ಸುತ್ತಮುತ್ತಲು ನೀರಿಲ್ಲ.
ಹ್ಞೂ, ನೀರಿಲ್ಲ.
ಹಾಂ, ಇಲ್ಲಿ ನೀರೇ ಎಲ್ಲ ರೈತರು ಇಲ್ಲೆಲ್ಲ ತೊಗೊಂಡೋಗೋದು ಹೊಲಕ್ಕೆ.
ಹ್ಞೂ ಹ್ಞೂ, ಏನೋ ನಿಮ್ಮ ಅಜ್ಜಾರು ಮಾಡಿದ್ದು ಪುಣ್ಯ ಬಿಡ್ರಿ.
ಆ ಪುಣ್ಯ ಪುಣ್ಯ ಪುಣ್ಯ.
Okay sir, okay.
Okay.
ಹಾಂ, ಪವರ್ ಟಿಲ್ಲರ್ ಅಂತ ಕ್ರಿಸಾನ್ ಕ್ರಾಫ್ಟು.
ಹಾಂ ಹಾಂ ರೀ.
ಇದು 9 HP. ಸುಮಾರು 6 ವರ್ಷದಿಂದ ಯೂಸ್ ಮಾಡ್ತಾಯಿದ್ವಿ.
9 HP ರೀ.
4 ಎಕರೆ ಇದೇ ಉಳುಮೆ ಮಾಡ್ತಾಯಿತ್ತು.
ಓಕೆ, ನಾಲ್ಕು ಇವಾಗ ಕೂಡ ಇದರಲ್ಲೇ.
ಇವಾಗಲೂ ಅದನ್ನೇ ಯೂಸ್. ಇಂಟರ್ ಕಲ್ಟಿವೇಷನ್ 4 ಅಡಿ ಸಾಲೊಳಗೆ 3 ಫೂಟಿನ ರೂಟ್ರ್ ಹಾಕಿರ್ತೀವಿ.
ಹಾಂ ಹಾಂ ಹ್ಞೂ ರೀ.
ಮತ್ತು ನಮ್ದು ಎತ್ತು ಇಲ್ಲ, ಎತ್ತಿಲ್ಲ, ಹಿಂಗಾಗಿ ಇದರಿಂದ ಯೂಸ್ ಮಾಡ್ತೀವಿ.
ಎತ್ತಿಲ್ಲ, ಇದ್ರ ಮೇಲೆ ಎಲ್ಲ.
ಇದು ಸುಮಾರು 1 ಎಕರೆಗೆ 1-1.5 ಲೀಟ್ರ್ ಅಷ್ಟೇ ಕುಡಿಯುತ್ತೆ.
ಒಂದು ಎಕರೆಗೆ ಒಂದು, ಒಂದೂವರೆ.
1 ಎಕರೆ, ಹೌದು, 1.5 ಲೀಟ್ರ್.
ಹ್ಞೂ, ಪರವಾಗಿಲ್ಲ ಸರ,
ಇಡೀ 4 ಎಕರೆ ಇದು ಮಾಡಿದ್ರೆ ಒಂದು 600ರಿಂದ 700 ರೂಪಾಯಿ ಡೀಸೆಲಲ್ಲಿ ಮುಗಿದೈತೆ.
ಮುಗಿದೋಗುತ್ತೆ.
ಹ್ಞೂ,
ಹಾಂ ಸರ್, ಇನ್ನೊಂದು ಏನಪ್ಪ ಅಂತಂದರೆ, ಇದು ಕೃಷಿ ಇಲಾಖೆಯಿಂದ ಬಂದಿದ್ದರೆ ನೀವು ದುಡ್ಡು ಕೊಟ್ಟು ತೊಗೊಂಡಿದ್ರಿ?
ಇದು ಕೃಷಿ ಇಲಾಖೆಯಿಂದ ತೊಗೊಂಡಿದ್ವಿ. ಈಗ ನಮ್ಮ ರೇಷ್ಮೆ ಇಲಾಖೆಯಿಂದ ಕೊಡ್ತಾರೆ.
ಕೃಷಿ ಇಲಾಖೆ. ಹಾಂ ಹಾಂ ಹಾಂ.
ಮೊದಲೆಲ್ಲ ಕೊಡ್ತಿರ್ಲಿಲ್ಲ, ಈಗ ರೇಷ್ಮೆ ಇಲಾಖೆದು ಕೊಡ್ತಾರೆ, ಸಬ್ಸಿಡಿ ಅಮೌಂಟ್ ಕೊಡ್ತಾರೆ.
ಹ್ಞೂ, ಕೊಡ್ತಾರಲ್ಲ. ಎಷ್ಟು ಅವಾಗ ಎಷ್ಟು ಕೊಟ್ಟಿದ್ದೀರಿ ಸರ್ ಇದಕ್ಕೆ?
ಅವಾಗ ಇದಕ್ಕೊಂದು ಸುಮಾರು 40,000 43,000 ಕೊಟ್ಟಿದ್ವಿ. ಈಗ ಒಂದು 68-70 ಸಾವಿರ ಆಗೈತೆ. ಈಗ ರೇಟ್ ಜಾಸ್ತಿ ಇದೆ.
ಇದು ಪ್ರೈಸ್ ಎಷ್ಟು sir, total amount price sir ಇದು?
total price ಈಗ ಇದು 1 ಲಕ್ಷದ ಮೇಲೆ ಇರ್ಬೋದು, ಇಲ್ಲಿ 1 ಲಕ್ಷದ ಚಿಲ್ಲ ಸಬ್ಸಿಡಿ ಅಮೌಂಟಲ್ಲಿ ನಮ್ಗೆ ಕೊಟ್ಟಿದ್ರು.
ಹ್ಞೂ. ಹಾಂ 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 ಹಾಂ. ಅದೊಂದು ತುಂಬ ಅನುಕೂಲ ಐತ್ರಿ ನಿಮ್ಗೆ.
ಬಟ್ ಇದಕ್ಕೆ ಸ್ವಲ್ಪ ಮ್ಯಾನ್ ಪವರ್ ಜಾಸ್ತಿ ಬೇಕು, ವೈಬ್ರೇಷನ್ ಜಾಸ್ತಿ ಆಗ್ತೈತೆ. ಈ ವೈಬ್ರೇಷನ್ ಇಲ್ಲದ್ದು ಬ್ಯಾಕ್ ರೂಟರ್ ಅಂತ ಬಂದೈತೆ ಇದರಲ್ಲಿ, ಅದನ್ನು ತೊಗೋಬೋದು, ಅದು ಚೆನ್ನಾಗೈತೆ.
ಹ್ಞೂ ಹ್ಞೂ ಹ್ಞೂ. ಹೌದಲ್ಲ ರೀ, ಅದನ್ನು ತೊಗೋಬೋದು. ಹಾಂ, ಪರವಾಗಿಲ್ಲ ರೀ ಸರ.
ಅದು ವೈಬ್ರೇಷನ್ ಬರಲ್ಲ, ಇದು ವೈಬ್ರೇಷನ್ ಬರುತ್ತೆ.
ಹ್ಞೂ. ಏ ಅಲ್ಲಿವರೆಗೆ, ಅಲ್ಲಿಂದ ಇಲ್ಲಿವರೆಗೆ ಒಟ್ಟು ರಿಪೇರಿ ಬಂದಿಲ್ಲ ರೀ ಇದು?
ಇಲ್ಲ, ರಿಪೇರಿ ಒಂದು ಸಾರಿ ಎರಡು ಸಾರಿ ಬರುತ್ತೆ, ಮಾಮೂಲಿ ರಿಪೇರಿ ಅಷ್ಟು ಬರುತ್ತೆ, ಮೇಂಟೆನೆನ್ಸ್ ಇರುತ್ತೆ, ಅಷ್ಟು ಮಾಡಿಸ್ಕೊಂಡು ಬಂದಿರ್ತೀವಿ ಸಣ್ಣ ಪುಟ್ಟ.
ಹಾಂ ಹಾಂ ಹಾಂ, ಸಣ್ಣ ಪುಟ್ಟ.
ಹಾಂ,
ಸರಿ ಸರ್, ಓಕೆ.
ಬಟ್ ಕಲ್ಲಿಲ್ಲದಂಥ ಹೊಲಕ್ಕೆ ಯೂಸ್ ಮಾಡಿದ್ರೆ ಒಳ್ಳೇದು.
ಒಳ್ಳೆಯದು.
ಸ್ವಲ್ಪ ಎದಕ್ಕೆ ಬ್ಲೇಡ್ ಹೊಡಿತೆ, ಸ್ವಲ್ಪ ಎದಕ್ಕೆ ಮಖಕ್ಕೆ ಬಡಿತಿರ್ತವೆ, ಸ್ವಲ್ಪ ನೋಡಿಕೊಂಡು ಮೇಂಟೆನೆನ್ಸ್ ಹೋಗು.
ಮಗ್ಗಕ್ಕೆ ಕೊಡ್ತೈತೆ. ಹೌದು ಹೌದು ಹೌದು.
ಸ್ವಲ್ಪ ಜಾಸ್ತಿ ಇದನ್ನು ಕಲ್ಟಿವೇಷನ್ ಮಾಡುವಾಗ ಆ ಕಡೆ ಈ ಕಡೆ ಲಕ್ಷ್ಯ ಹೋಗಬಾರ್ದು.
ಹ್ಞೂ ಹ್ಞೂ. ಹೋಗ್ಬಾರ್ದು.
ಇಲ್ಲಾಂದ್ರೆ ಸ್ವಲ್ಪ ಈಗ ಇದಿಲ್ಲೇ ತೊಡೆ ಪಕ್ಕಕ್ಕೆ ಇರುತ್ತೆ ಹ್ಯಾಂಡ್ಲು, ಡೇಂಜರಸ್ಟು.
ಹ್ಞೂ.
ಸ್ವಲ್ಪ ನೋಡ್ಕೊಂಡು ರೈತರು ಅದನ್ನ ನೋಡ್ಕೊಂಡು ಅಳವಡಿಕೆ ಮಾಡ್ಕೋಬೇಕು, ಕಲ್ಟಿವೇಷನ್ ಮಾಡಬೇಕು.
ಡೇಂಜರಸ್ಸು. ಮಾಡ್ಕೋ ಕಲ್ಟಿವೇಷನ್ ಮಾಡೋದು ಅಲ್ಲ. ಈಗ ಚಾಕಿ ಸೆಂಟರ್ ಸ್ಟಾರ್ಟ್ ಮಾಡಿದಾಗಿಂದ ಇದು ಬಂದಿದೆ ರೀ ಸರ್.
ಇದು ಬಂದೈತೆ.
ಹಾಂ, ಈಗ ಚಾಕಿ ಸೆಂಟ್ರು ಮತ್ತು ಇದು ಮಾಡಿದರೆ ತೊಂದರೆ ಆಗುತ್ತೆ, ಹೌದಲ್ಲ ರೀ ಸರ?
ಹಾಂ, ಎರಡು ಮನೆ ಹತ್ರ ಹತ್ರ ಇರಬಾರ್ದು. ಸ್ವಲ್ಪ ದೊಡ್ಡ ಹುಳಕ್ಕೆ ವೈರಸ್ ಜಾಸ್ತಿ ಇಲ್ಲ, ಡಿಸೀಸ್ಗಳು ಜಾಸ್ತಿ ಇರುತ್ತೆ.
ಹಾಂ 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 ಹಾಂ. ಓಕೆ ಓಕೆ.
ಹಿಂಗಾಗಿ ಚಾಕಿ ಮನೆಗೆ ಸ್ವಲ್ಪ ಅದ್ರ ಹತ್ರ ಇರಬಾರ್ದು. ಹತ್ರ ಇರೋದ್ರಿಂದ ನಾವು ದೊಡ್ಡ ಹುಳನ ಮಾಡಲ್ಲ.
ದೊಡ್ಡ ಹುಳ ಮಾಡೋದಿಲ್ಲ. ಹಂಗಾಗಿ ಇದು ಬಂದು ಇಟ್ಬಿಟ್ರಿ ಒಂದು 5-6 ವರ್ಷ, 5 ವರ್ಷ ಆಯ್ತು ರೀ ಈಗ.
ಇದು ಬಂದಿಟ್ಟು ಹಾಂ, 5 ವರ್ಷ ರನ್ನಿಂಗ್.
ಓಕೆ, ಇದು ಯಾವ ಕಟ್ಟಿಗೆ ಸರ್ ಇದು?
ಇದು ಅದ ಗಾಳಿ ಮರ ಅಂತ ಅಂತಾರೆ.
ಗಾಳಿ ಮರ.
ಗಾಳಿ ಮರ ಅಂತ ಸ್ಟೇಟ್ ಇರುತ್ತೆ, ಅಂದ್ಕೊಡೋಂಗಿರಲ್ಲ ಜಾಸ್ತಿ.
ಹಾಂ ಹಾಂ, ಹೌದು ಹೌದು ರೀ, ಹೌದು. ಹಾಂ ಹಾಂ.
ಅಂದ್ರೆ ಕಟ್ಟಿಗೆನೇ ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ, ಈಗ ತಿಂಗಳ ತಿಂಗಳ ವಾಶ್ ಮಾಡಬೇಕು, ಕೆಮಿಕಲ್ಸ್ ಹೊಡಿತೀವಿ.
ಹ್ಞೂ ರೀ. ಹಾಂ, ಜಂಗ್ ಬರುತ್ತೆ ತುಪ್ಪ.
ಕಬ್ಬಣದ್ದಾದ್ರೆ ಸ್ವಲ್ಪ ಜಂಗ್ ಬರುತ್ತೆ, ತುಕ್ಕು ಬಿಡುತ್ತೆ. ಅದಕ್ಕೆ ಕಟ್ಟಿಗೆನೇ ಜಾಸ್ತಿ ಯೂಸ್ ಮಾಡೋದು.
ಓ.
ಒಮ್ಮೆ ಇನ್ವೆಸ್ಟ್ಮೆಂಟ್ 16 ವರ್ಷ ಆಯಿತು, ಇವತ್ತಿಗೂ ಏನು ನೋ ಪ್ರಾಬ್ಲಮ್.
ಹಾಂ ಹ್ಞೂ ರೀ. ಹಾಂ. ಓ, ಹೌದಾ?
ಎಲ್ಲ ಈಗ ಎಲ್ಲ ಕೆಲವು ಜನ ರೈತರು ಪ್ಲಾಸ್ಟಿಕ್ ವೈಯರ್ನ ಎಣ್ಕೋತಾರೆ, ನಾವು ಡ್ರಿಪ್ಪಿಂಗ್ ಪೈಪ್ನ ಎಣದ್ಬಿಟ್ಟಿದ್ವಿ.
ಹಾಂ ಹ್ಞೂ ರೀ. ಓ, ಡ್ರಿಪ್ಪಿಂಗ್ ಪೈಪ್ ಎಕ್ಸ್ಟ್ರಾ ಐತೇನು ರೀ?
ಡ್ರಿಪ್ಪಿಂಗ್ ಪೈಪು ಅದಾದರೆ ಕಟ್ಟಿಗೆ ಹಣನೂ ಬರಲ್ಲ, ಇದು ಹಿಡಿದು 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 ಇಟ್ಕೊಂಡ್ಬಿಡ್ತದೆ.
ಹಾಂ ಹಾಂ ಹ್ಞೂ ರೀ. ಹಾಂ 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 ಹಾಂ.
ಈ ಥರ ಇದೆ. ಇಲ್ಲಿ ಬನ್ನಿ, ಈ ಕಡೆ ಕ್ಲಿಯರ್ ಕಾಣ್.
ಇಲ್ಲ ಇಲ್ಲ ಐತಲ್ಲ ರೀ.
ಈಗ ಕಟ್ಟಿಗೆ ಆಣ್ ಬರುತ್ತೆ, ಅದಾಗುತ್ತೆ ಅಂತಾರೆ.
ಹಾಂ.
ಕಟ್ಟಿಗೆನೂ ಆಣ್ ಬರಲ್ಲ.
ಹ್ಞೂ ಹ್ಞೂ.
ಈ ಥರ ಸುತ್ತಾಕ್ಬಿಟ್ಟು ಹೊಡೆದ್ಬಿಟ್ಟು ಇದ್ರ ಮೇಲೆ ಒಂಥರ ಹೊರಸಿ ಹೊರಸ್ ಥರ ಆಗ್ಬಿಡುತ್ತೆ. ನೀವು ಬೇಕಾದಂಗೆ ಮಾಡಿ, ಏನಾಗಲ್ಲ.
ಹಾಂ, ಹೌದು ರೀ, ಹೌದು.
ವಾಶ್ ಮಾಡ್ಕೊಂಡ್ರು ಏನು ಜಂಗು ಹಿಡಿಯಲ್ಲ, ಏನಿಲ್ಲ.
ಏನಾಗಲ್ಲ.
ಒಂದು ಸಾರಿ ಹಿಂಗೆ ಬಡದ್ಬಿಟ್ರೆ ಸಾಕೆಲ್ಲ ಹೊಲಸೆಲ್ಲ ಬಿದ್ದು ಹೋಗ್ಬಿಡುತ್ತೆ.
ಹ್ಞೂ. ಒಟ್ಟು ಒಂದು 16 ವರ್ಷ ಆಯ್ತು ರೀ ಶೆಡ್ ಆಗಿ.
16 ವರ್ಷ.
ಅವಾಗ ಎಷ್ಟು ಖರ್ಚು ಬಂದೈತೆ ಸರ್ ಇದಕ್ಕೆ?
ಅವಾಗ ನಮ್ದು 5.5 ಲಕ್ಷ ರೆಡಿ. ಸೀದಾ ಹುಳ ತೊಗೊಂಬಂದು ಒಳಗೆ ಹುಳ ಬಿಡೋದಕ್ಕೆ 5.5 ಲಕ್ಷದಲ್ಲಿ ರೆಡಿ ಆಗಿದೆ. ಈಗ ಸುಮಾರು 15-16 ಲಕ್ಷ ಬೇಕು ಇವತ್ತಿನ ರೇಟಿಗೆ.
5.5 ಲಕ್ಷದಲ್ಲಿ ಖರ್ಚು. ಓ, 15.
ಆವಾಗಲ ರೇಟ್ ಕಡಿಮೆ ಇತ್ತಲ್ಲ, ಕಬ್ಬಿಣದ ರೇಟ್ ಅವೆಲ್ಲ.
ಹಾಂ, ಹೌದು ಹೌದು ರೀ, ಕಬ್ಬಿಣದ ರೇಟೆಲ್ಲ ಕಡಿಮೆ ಇತ್ತು.
ಸಿಮೆಂಟ್ ರೇಟೇ ಅವಾಗ ಲಾಸ್ಟ್ ರೇಟ್ ನಮ್ಗೆ 180, 180 ರೂಪಾಯಿ ಕಡೆಯದ್ದು ಪ್ಲಾಸ್ಟರ್ಗೆ ತಂದಾಗ 180 ರೂಪಾಯಿ ಇತ್ತು.
150 ಹಾಂ, ಹೌದು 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 ಹೌದು.
ಅವಾಗೆಲ್ಲ 5,000 ರೂಪಾಯಿಗೆ ಒಂದು ಲಾರಿ ಉಸುಕು ಬರ್ತಾಯಿತ್ತು. ಈಗ 40,000 50,000 ಕೊಟ್ಟರು ಒಂದು ಲಾರಿ ಉಸುಕು ಸಿಗಲ್ಲ.
ಹಾಂ, ಲಾರಿ ಉಸು ಸಿಗ್ತಾಯಿಲ್ಲ. ಅವಾಗ ಒಂದು 5 ಲಕ್ಷ ರೂಪಾಯ್ದು ಲಾಭ ಹಿಡಿದ್ರಿ, 5.5 ಲಕ್ಷ.
5.5 ಲಕ್ಷ ರೂಪಾಯಿ ಎಲ್ಲ ರೆಡಿ.
ಹ್ಞೂ.
ಇಡೀ 70-30 ಮನೆ ಸೈಜು 30.
70 30.
ಆ ಗೌರ್ಮೆಂಟ್ನವ್ರು ಕೊಡೋದು 51 21 ಅಂತ ಐತೆ.
ಓ. ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೆ ಹುಳ ಜಾಸ್ತಿ ಮಾಡ್ಕೋಬೇಕಂದ್ರೆ 4 ಎಕರೆ ಮಾಡ್ಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿ ಇದ್ವಿ.
ಹ್ಞೂ.
70 ಫೂಟು 30 ಫೂಟ್ ಅಗಲ ಇಟ್ಕೊಂಡಿದ್ವಿ.
ಓಕೆ ಓಕೆ.
ರ್ಯಾಕ್ನ 6-6 ಫೂಟು, ಗೋಡೆ ಕಡೆಗೆ 3.5 ಫೂಟ್ ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ ರೀ, ಅಡ್ಡಾಡಕ್ಕೆ ರೀ.
ಸೊಪ್ಪನ್ನ ಒಯ್ಯೋಕ್ಕೆ ಜಾಗ ಡಿಸ್ಟೆನ್ಸ್ ಬೇಕು.
ಹಾಂ,
ಸೆಂಟ್ರಲ್ಲಿ ಮಧ್ಯದಲ್ಲಿ 7 ಫೂಟು, ಆ ಕಡೆ ಮತ್ತೆ 3.5 ಅಡಿ.
7 ಫೀಟ್ ಇಟ್ಕೊಂಡ್ರಿ, 3 ಅಡಿ ಇಟ್ಕೊಂಡ್ರಿ.
ಮತ್ತು ಸೊಪ್ಪು ಹಾಕೋಕೆ ಈ ಥರ ಟ್ರೈಲ್ರಿ ಯೂಸ್ ಮಾಡ್ತಾಯಿದ್ದೀವಿ.
ಹ್ಞೂ. ಹಾಂ ಹ್ಞೂ ರೀ. ಟ್ರೈಲಿ, ಹಾಂ
ರೈತರಿಗೆ ಒಳ್ಳೇದು ಇದು. ಈ ಥರ ಟ್ರೈಲ್ರಿ ಹಾಕಿದ್ರೆ ಇದ್ರ ಮೇಲೆ ನಿಂತ್ಕೊಂಡು 4 5ನೇ ರ್ಯಾಕು 6ನೇ ರ್ಯಾಕಿಗೆ ಕೊಡಾಕ ಸೊಪ್ಪನ್ನ.
ಹಾಂ ಹಾಂ. ಓ, ಓಕೆ ಓಕೆ.
ಈಗ ಕೆಳಗಡೆ ಅಂತೂ ಇದು ಆಲ್ಮೋಸ್ಟ್ ನಿಲ್ತಾವೆ. ಎರಡು ಜನ ನಿಂತ್ಕೋಬೋದು.
ಹಾಂ ಹಾಂ.
ಒಬ್ಬ ಸೊಪ್ಪು ಕೊಟ್ಟರು ತೆಳ ನಿಂತ್ಕೊಟ್ರು ಅದ್ರ ಮೇಲೆ ಹಾಕಿಬಿಟ್ಟು ಕೊಡ್ಬೋದು ಹುಳ.
ಹ್ಞೂ.
ಈ ಥರ
ಪರವಾಗಿಲ್ಲ, ಈ ಥರ ಒಂದು ಸ್ಟ್ಯಾಂಡ್ ಮಾಡ್ಸಿರಿ ಅವಾಗ.
ಸ್ಟ್ಯಾಂಡ್ ಆವಾಗ ಮಾಡಿಸಿದ್ವಿ.
ಪರವಾಗಿಲ್ಲ ಬಿಡಿರಿ ಸರ್. ಆಟೋ ಇದು ಇದು ರೇಷ್ಮೆ ಇಲಾಖೆಯಿಂದ ಒಂದು 75,000 ರೂಪಾಯಿ ಬಂದಿತ್ತು ರೀ ಇದಕ್ಕೆ.
ಆವಾಗ ನಾವು 2008-9 ಮಾಡುವಾಗ ರೇಷ್ಮೆ ಇಲಾಖೆಯಿಂದ 75,000 ಸಬ್ಸಿಡಿ ಇತ್ತು.
ಹ್ಞೂ
ಈಗ 3,37,000 ಆಯ್ತು ಒಂದು ಮನೆಗೆ.
ಹ್ಞೂ ಹ್ಞೂ. ಒಂದು ಮನೆಗೆ.
ಒಂದು ಸೆಡ್ ನಿರ್ಮಾಣ ಮಾಡ್ಕೊಂಡ್ರೆ ಒಂದು ಟೆಂಪ್ರರಿ ಸೆಡ್ಗೆ 1 ಲಕ್ಷ ಕೊಡ್ತಾರೆ. ಮನೆ ನಿರ್ಮಾಣ ಮಾಡಿದ್ರೆ 3 ಲಕ್ಷ 3.5 ಲಕ್ಷ ಇದೆ ಸಬ್ಸಿಡಿ.
ಹ್ಞೂ ಹ್ಞೂ ಹ್ಞೂ. 3.5 ಲಕ್ಷ ಸಬ್ಸಿಡಿ ಇದೆ. ಒಂದು 10-12 ಲಕ್ಷ ರೂಪಾಯಿ ಖರ್ಚು ಬರ್ತೈತೆ ಅವ್ರಿಗೆ, ಹೌದಲ್ಲ ರೀ?
ಹೌದು ಹೌದು ಹೌದು, ತುಂಬ ಕಾಸ್ಟ್ಲಿ ಆಗುತ್ತೆ.
ಹಾಂ, ಕಾಸ್ಟ್ಲಿ ಆಗೈತೆ, ದುಬಾರಿ ಆಗೈತೆ, ಹೌದು ರೀ.
ಈಗ ಎಲ್ಲ ದುಬಾರಿ ಆಗೈತಲ್ಲ ರೀ, ಹಿಂಗಾಗಿ ಏನು ಮಾಡೋಕ್ಕಾಗಲ್ಲ.
ಹ್ಞೂ.
ಗೌರ್ಮೆಂಟ್ ಸಹಾಯಧನ ಅಂತೂ ಅಷ್ಟೈತೆ ಈಗ ಆಲ್ರೆಡಿ.
ಅಷ್ಟೇ ಇದೆ. ಹಾಂ ಹಾಂ.
3.5 ಲಕ್ಷದ ಮಟ್ಟ ಐತೆ.
ಓಕೆ ಸರ್, ಬರ್ರಿ ಸರ್, ಚಾಕಿ ಸೆಂಟರ್ ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ರಿ.
ಓಕೆ ಸರ್, ಬಾಯ್.
ಹಾಂ, ಇದು ಚಾಕಿ ಸೆಂಟ್ರ್ ಏನು ರೀ ಸರ್ ಇದು?
ಇದು ಚಾಕಿ ಸೆಂಟರ್.
ಹೆಂಗೆ ಇದ್ರ ಅಗಲ ಉದ್ದ ಎಷ್ಟು ಐತೆ ಸರ್ ಇದು ಚಾಕಿ ಸೆಂಟ್ರ್?
ಇದು 24 25 25 ಇಂಥ ಎರಡು ರೂಮ್ ಇವೆ.
24 25 ಇದೆ. ಹಾಂ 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 ಹಾಂ.
ಎರಡು ರೂಮು ಮೇಲ್ಗಡೆ ಎಲ್ಲ PVP ಮಾಡ್ಕೊಂಡಿದ್ವಿ ನಾವೇ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಈಗ ತೇವಾಂಶ ಇಟ್ಕೋಬೇಕು ಬಿಸಿಲಿಂದ, ತಗಡ ಮೇಲೆಲ್ಲ ಗರಿ ಹಾಕಿದ್ವಿ.
ಹಾಂ ಹ್ಞೂ, ಮತ್ತು ಗರಿ ಇದೆ ರೀ ತಗಡು.
ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕಲ್ಲ ಆ ಥರ.
ಹ್ಞೂ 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 ಹ್ಞೂ. ಮತ್ತು ಇದು AC ಇಟ್ಟಿರ್ತೀರೇನು ಸರ್ ಇದಕ್ಕೆ?
ಹಾಂ, ಇಲ್ಲಿ ಕೂಲರ್ ಇದೆ ನೋಡಿ ಮೇಲೆ.
ಹಾಂ.
ಇದು ಕೂಲರ್.
ಓಕೆ ಸರ್, ಕೂಲರ್ ಏನು ಸರ್ ಅದು?
ಹಾಂ, ಇದೆಲ್ಲ ಹುಳ ಇದ್ವು ಅಂದರೆ ಒಳಗೆಲ್ಲ ಕೂಲರ್ ಚಾಲು ಮಾಡಿರ್ತೀವಿ.
ಹಾಂ ಹಾಂ ಹಾಂ.
ಮತ್ತು ಈ ಥರ 40 ಡಿಗ್ರಿ ಇದ್ದರೆ ಹುಳ ಬದುಕಲ್ಲ.
ಬದುಕಲ್ಲ, ಹೌದು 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 ಹೌದು.
ಅದಕ್ಕೆ ನಾವು ಕೂಲಿಂಗ್ ಆನ್ ಮಾಡಲೇಬೇಕು.
ಹಾಂ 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 ಹಾಂ
ಈಗ ಮಧ್ಯಾಹ್ನ 10, 11 ಗಂಟೆ 12 ಗಂಟೆಯಿಂದ ಕೂಲರ್ ಆನ್ ಮಾಡ್ತೀವಿ. ಸಾಯಂಕಾಲ 4 ಗಂಟೆ ಮಟ್ಟ, 4-5 ಗಂಟೆ ಮಟ್ಟ ಕೂಲರ್ ಆನ್ ಮಾಡ್ತೀವಿ.
ಹಾಂ. ಸಾಯಂಕಾಲ 4 ಗಂಟೆ. ಹಾಂ, ಇವಾಗ ಹುಳಗಳು ತಂದಿಲ್ಲ ರೀ ಅಷ್ಟೇ?
ಈ ಹುಳ ಇಲ್ಲ ಇವತ್ತು, ನಾಳೆ ನಾಡ್ದು ಚಾಕಿ ಐತೆ.
ಹಾಂ ಹಾಂ ಹಾಂ.
ಈ ಮನೆ ಎಲ್ಲ ವಾಶ್ ಮಾಡಿ ಸ್ಪ್ರೇ ಮಾಡಿ ಇಟ್ಟಿದ್ದೀವಿ.
ಹಾಂ, ಮನೆಯೆಲ್ಲ ವಾಶ್ ಮಾಡಿದ್ರಿ ಈಗ?
ವಾಶ್ ಮಾಡಿ ಇಟ್ಟಿದ್ದೀವಿ. ಪ್ರತಿ ಹುಳ ಹೋದ ತಕ್ಷಣ ಮನೆ ವಾಶ್ ಮಾಡೋದೆ, ವಾಶ್ ಮಾಡೋದೆ.
ಓಕೆ ಸರ್, ಓಕೆ. ಹ್ಞೂ, ಮನೆ ವಾಶ್ ಮಾಡೋದೆ. ಸರ್, ಈಗ ನೀವು ಹುಳಗಳು ತರ್ತೀರಲ್ಲ ಸರ, ಏನು ಯಾವ ಥರ ಮೊಟ್ಟೆಗಳು ಇರ್ತಾವೆ ರೀ ಅವು?
ಹ್ಞೂ ಮೊಟ್ಟೆ. ಹ್ಞೂ.
ಎಷ್ಟು ದಿನದ ಮೊಟ್ಟೆಗಳು ಇರ್ತಾವೆ ಅವು?
ಮೊಟ್ಟೆ ಅವರು ಅಲ್ಲಿ ಕೋಲ್ಡ್ ಸ್ಟೋರೇಜಲ್ಲಿ ಸ್ಟಾಕ್ ಮಾಡಿಟ್ಟಿದ್ದಾರೆ ವರ್ಷ 6 ತಿಂಗಳ ಸ್ಟಾಕ್ ಸ್ಟೋರೇಜ್ ಮೊಟ್ಟೆ.
ಹ್ಞೂ ಹ್ಞೂ
ನಾವೆಲ್ಲ ತರೋದು ಹೈಬರ್ನೇಷನ್ ಮೊಟ್ಟೆ, ಅಂದರೆ 6 ತಿಂಗಳು ಸ್ಟೋರ್ ಮಾಡಿಟ್ಟಂಥ ಮೊಟ್ಟೆನ ನಾವು ತರೋದು.
ಹ್ಞೂ ಹ್ಞೂ
ವಿತ್ ಸೆಂಟ್ರಲ್ ಗೌರ್ಮೆಂಟ್ ಮೊಟ್ಟೆನೇ ನಾವು ತರೋದು.
ಹಾಂ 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 ಹಾಂ.
ಸ್ಟೇಟ್ ಗೌರ್ಮೆಂಟಲ್ಲಿ ಪ್ರೈವೇಟ್ ಮೊಟ್ಟೆಯಲ್ಲಿ ನಾವು ಯಾವ ಇಲ್ಲಿ ಗಂಟ 5 ವರ್ಷವೂ ತಂದಿಲ್ಲ.
ಒಟ್ಟು ತಂದಿಲ್ಲ.
ತಂದಿಲ್ಲ. ಯಾಕಂದ್ರೆ ಅದ್ರ ಕ್ವಾಲಿಟಿ ಇರುತ್ತೆ.
ಹ್ಞೂ. ಹಾಂ, ಸೆಂಟ್ರಲ್ ಗೌರ್ಮೆಂಟ್ದು.
ಸೆಂಟ್ರಲ್ ಗೌರ್ಮೆಂಟ್ನವರು ಭಾರಿ ಕ್ವಾಲಿಟಿ ಮೇಂಟೈನ್ ಮಾಡಿರ್ತಾರೆ.
ಹಾಂ
ರೈತರಿಗೂ ಯಾವುದೇ ಕಂಪ್ಲೇಂಟ್ ಬರಲ್ಲ. ಅನ್ಸೈಜ್ ಆಯಿತು, ಏನೋ ಡಿಸೀಸ್ ಬಂತು, ರೋಗ ರುಜಿನಗಳು ಬಂದು ಅಂತೇಳಿ ರೈತರು ಕಂಪ್ಲೇಂಟ್ ಮಾಡ್ತಿರ್ತಾರೆ.
ಹಾಂ
ಈ ಸೆಂಟ್ರಲ್ ಗೌರ್ಮೆಂಟ್ ಮೊಟ್ಟೆ ತೊಗೊಳೋದ್ರಿಂದ ಏನೂ ಕಂಪ್ಲೇಂಟ್ ಇರಲ್ಲ.
ಹಾಂ ಹಾಂ. ಇರೋಲ್ಲಲ್ಲ.
ಹ್ಞೂ, ನಮ್ಗೆ ಯಾವುದೂ ಕಂಪ್ಲೇಂಟ್ ಬಂದಿಲ್ಲ ಮತ್ತೆ ಇಲ್ಲಿ ಗಂಟ.
ಹೌದಲ್ಲ ರೀ?
ಹ್ಞೂ.
ಹ್ಞೂ, ಪರವಾಗಿಲ್ಲ ರೀ ಸರ, ಚೆನ್ನಾಗಿದೆ ಬಿಡಿರಿ. ಮತ್ತು ಈಗ ಸರ, ಈಗ ನೀವು ತಂಬರ್ತೀರಿ ಸರ್ ಮೊಟ್ಟೆಗಳು, ಅವನ್ನ ಎಷ್ಟು ದಿನಕ್ಕೆ ಒಂದನೇ ಜ್ವರಕ್ಕೆ ಬರ್ತವೆ ಸರ್ ಅವು?
ಹ್ಞೂ. ಈಗ ಅವರು ನಾವು ಒಂದು ಡೇಟ್ ಕೊಟ್ಟಿರ್ತೇವೆ, ಇವತ್ತು 1ನೇ ತಾರೀಕಿಗೆ ಚಾಕಿ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಅದರ ಬಿಫೋರ್ ನಾವು 15 ದಿನ ಮೊದಲೇ ಹೇಳ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಮೊಟ್ಟೆ ರಿಲೀಸ್ ಮಾಡ್ತಾರೆ 15 ದಿನ. ನಾವು ಹೇಳಿದ 15 ದಿನಕ್ಕೆ ಅದು ನಮ್ಗೆ ಮರಿ ಸಿಗುತ್ತೆ, ಅಲ್ಲಿ ಗಂಟ ಸಿಗಲ್ಲ.
ಹ್ಞೂ. ಅಲ್ಲಿ ಗಂಟ ಸಿಗಲ್ಲ.
ಸಿಗಲ್ಲ. ಇವತ್ತು ನಾಳೆ ದುಡ್ಡು ಕೊಡ್ತೀವಿ, ನಾಳೆ ಕೊಡೋದು ಕೊಡೋಕೆ ಬರಲ್ಲ. ನಮ್ಮ ಹೆಸರಲ್ಲಿ ಆಲ್ರೆಡಿ 15 ದಿನ ಮೊದಲು ಬಿಫೋರ್ ರಿಲೀಸ್ ಆಗಿರ್ಬೇಕು ಮೊಟ್ಟೆ.
ಕೊಡೋಲ್ಲ. ಹ್ಞೂ, ಹೌದಲ್ಲ ರೀ?
ಹ್ಞೂ.
ಅವನ್ನ ತೊಗೊಂಬಂದು ಇಲ್ಲಿ ಎಷ್ಟು ದಿನಕ್ಕೆ ಇದು ಮಾಡ್ತೀರಿ?
ನಾವೇನು ಮಾಡ್ಬಿಡ್ತೀವಿ, ಒಂದು ಡೇಟ್ ಫಿಕ್ಸ್ ಮಾಡ್ಕೊತೀವಿ. ಈಗ 5ನೇ ತಾರೀಕಿಗೆ ಚಾಕಿ ನಂದು, ನೆಕ್ಸ್ಟ್ ಚಾಕಿ 15ಕ್ಕೆ, ಅದ್ರ ನೆಕ್ಸ್ಟ್ ಚಾಕಿ 25ಕ್ಕೆ, ಹಿಂಗೆ ಒಂದು ಡಿಸ್ಟಿಕ್ ಇದು ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಅದು ಆ ಡೇಟ್ಗೆ 15 ಡೇಸ್ ಮೊದಲು ನನ್ನ ಹೆಸರಲ್ಲಿ ರಿಲೀಸ್ ಮಾಡಿಸ್ಬಿಡ್ತಾರೆ.
ಹೌದಲ್ಲ?
ಅವರೇ ರಿಲೀಸ್ ಮಾಡಿ ಫೋನ್ ಮಾಡ್ತೀವಿ ಆ ಡೇಟ್ಗೆ.
ಹಾಂ.
ಅವರೇ ಇಲ್ಲ ನಮ್ಗೆ ನೆನಪಿಲ್ಲ ಅಂದ್ರೆ ಅವರೇ ಫೋನ್ ಮಾಡಿ ಇವತ್ತು 15ಪ್ಪ ತಾರೀಕು ರಿಲೀಸ್ ಮಾಡ್ಬೇಕಾ, ಮೊಟ್ಟೆ ಎಷ್ಟು ಬೇಕು ಅಂತ ರಿಲೀಸ್ ಮಾಡ್ತಾರೆ.
ಹಾಂ, ಹೌದಲ್ಲ?
ಹಾಂ.
ಹಾಂ ಹಾಂ ಹಾಂ.
ಸಡನ್ಲಿ ಅಮೌಂಟ್ ಕಟ್ಟಬೇಕು, ಕಟ್ಟಿಬಿಟ್ಟು ಅವ್ರು ರಿಲೀಸ್ ಮಾಡ್ತಾರೆ.
ಹ್ಞೂ ಹ್ಞೂ.
15 ಡೇಸ್ ಮೊದಲೇ ಮೊದಲೇ ದುಡ್ಡು ಕಟ್ತಾ ಹೋಗ್ಬೇಕು, ಅವ್ರು ರಿಲೀಸ್ ಮಾಡ್ತಾ ಇರ್ತಾರೆ.
ರಿಲೀಸ್ ಮಾಡ್ತಾರೆ.
ಅವತ್ತು ಬಂದು ನಾವು ಮೊಟ್ಟೆ ಕಲೆಕ್ಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಮೊಟ್ಟೆ ತರೋದೇನು ಪ್ರಾಬ್ಲಮ್ ಇರಲ್ಲ.
ಹಾಂ ಹಾಂ ರೀ.
AC coach ಬಸ್ಸಿಗೆ ಡೈರೆಕ್ಟಾಗಿ ಬರ್ತಾವೆ, ಅವಾಗೇನು ತೊಂದರೆ ಇರೋಲ್ಲ. ಈಗ ಬೇಸಿಗೆ ಟೈಮಲ್ಲಿ ನಾವು ಬ್ಲ್ಯಾಕ್ ಬಾಕ್ಸ್ ಅಲ್ಲೇ ಮಾಡಿಸ್ತೀವಿ.
ಓಕೆ.
ಡೈರೆಕ್ಟ್ ಅಲ್ಲಿಂದ ಬರೋದು, ಸೀದಾ ಡೈರೆಕ್ಟ್ ಬೆಳಗ್ಗೆ ಬಂದು ಚಾಕಿ ಮಾಡ್ಕೊಳೋದು, ಮರಿನೇ ಡೈರೆಕ್ಟ್ ಮರಿ ಮಾಡ್ಕೊಳೋದು.
ಹೌದಲ್ಲ ರೀ? ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, ಒಂದು 4 ಒಂದು 5 5,500 ರೂಪಾಯಿ ಖರ್ಚು ಬರುತ್ತೆ.
ಹಾಂ ಹಾಂ ಹಾಂ.
ಏನು ಕಂಪ್ಲೀಟ್ ಇರೋಲ್ಲ. ಇಂಥ ಬಿಸಿಲಲ್ಲಿ ಇಲ್ಲಿವರೆಗೂ ಏನು ಕಂಪ್ಲೀಟ್ ಬರಲ್ಲ.
ಕಂಪ್ಲೀಟ್ ಕಂಪ್ಲೀಟ್ ಬರೋಲ್ಲ.
ಬರಲ್ಲ.
ಹ್ಞೂ.
ಸ್ವಲ್ಪ ದುಡ್ಡು ಹೋಗುತ್ತೆ, ಹೋಗಲಿ ಪರವಾಗಿಲ್ಲ.
ಹಾಂ.
ಬೇಸಿಗೆ ಟೈಮಲ್ಲಿ ಒಂದು 3 ತಿಂಗಳು 4 ತಿಂಗಳು ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಾಗುತ್ತೆ. ಹಾಂ.
ರೈತರಿಗೂ ಒಂದು ಒಳ್ಳೆ ಹುಳ ಕೊಟ್ಟಂಗೆ ಆಗುತ್ತೆ, ಉತ್ತಮವಾದ ಹುಳ ಕೊಟ್ಟಂಗೆ ಆಗುತ್ತೆ.
ಹುಳ ಕೊಟ್ಟಂಗೆ ಆಗುತ್ತೆ. ಹಾಂ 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 ಹಾಂ. ಸರಿ, ಓಕೆ. ಈಗ ಏನಂತಾರಲ್ಲ ಸರ, ನೀವು ಅಲ್ಲಿಂದ ತಂಬರ್ತೀರಿ, ತಂಬಂದು ಎಷ್ಟು ದಿನ ಇಲ್ಲಿ ನೀವು ಅದನ್ನು ಮೇಯಿಸ್ತೀರಿ ಸರ?
ಹ್ಞೂ. ಇವತ್ತು ಮರಿ ಆಯಿತು ಅಂದರೆ 1ನೇ ತಾರೀಕು, ಇವತ್ತು ಮರಿ ಆಯಿತು ಅಂದರೆ ನಮ್ಮ ಹತ್ರ ನಾವು 8 ದಿನ ಬೇಯಿಸ್ಕೊಟ್ಬಿಡ್ತೀವಿ.
ಹ್ಞೂ. ಹ್ಞೂ ಸರ್. ಹ್ಞೂ. ಹ್ಞೂ ಹ್ಞೂ ರೀ.
8 ದಿನ, 9ನೇ ದಿನ ನಾವು ಡೆಲಿವರಿಲಿ 8ನೇ ದಿನ ನಾವು ಕೊಟ್ಟೇ ಬಿಡ್ತೀವಿ ಅವ್ರಿಗೆ ರೈತರಿಗೆ.
8 ದಿನ ಕೊಟ್ಟೇ ಬಿಡ್ತೀರಿ.
ಚಳಿಗಾಲದಲ್ಲಿ 2 ದಿನ ಜಾಸ್ತಿ ಹೋಗುತ್ತೆ, 10 ದಿನ ಕೊಡ್ತೀವಿ.
ಹ್ಞೂ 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 ಹ್ಞೂ
ಸ್ವಲ್ಪ ಚಳಿ ಇರೋದ್ರಿಂದ ಸೊಪ್ಪನ್ನ ಜಾಸ್ತಿ ತಿನ್ನುತ್ತೆ ಅವು.
ಹ್ಞೂ. 10 ದಿನಕ್ಕೆ ಕೊಡ್ತೀರಿ.
ಬೇಸಿಗೆ ಕಾಲದಲ್ಲಿ ಟೆಂಪ್ರೇಚರು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬೇಗನೆ ಜ್ವರಕ್ಕೆ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ.
ಹೀಗಾಗಿ ಅದು 8 ಡೇಸ್ ಹೋಗುತ್ತೆ, 8 ದಿನ ಕೊಟ್ಬಿಡ್ತೀವಿ.
8 ದಿನಕ್ಕೆ ಕೊಡ್ತೀರಿ ಅವ್ರಿಗೆ. ಪರವಾಗಿಲ್ಲ ರೀ ಸರ. ಈಗ ಸರ, ಒಬ್ಬರು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾರೆ ಅಂತಂದ್ರೆ, ಇದು ರೇಷ್ಮೆ ಗಿಡದ ಬಗ್ಗೆ ಹೇಳಿದಿರಿ, ರೇಷ್ಮೆ ಗಿಡ ಯಾವ ಥರ ಬೆಳೆಸ್ಬೇಕು ಅನ್ನೋದು ಹೇಳಿದಿರಿ, ಮತ್ತು ಅದು ರೇಷ್ಮೆ ಸಸಿಗಳು ನಿಮ್ಮ ಕಡೆ ಸಿಗ್ತಾವೆ ಅಂತ ಹೇಳಿದ್ರಿ.
ಹಾಂ. ಹ್ಞೂ ರೀ. ಓಕೆ. ಹ್ಞೂ ರೀ.
ಈಗ ಚಾಕಿ ಸೆಂಟ್ರ್ ನಿಮ್ಮದೇ ಇರೋದ್ರಿಂದ ಈ ಹುಳುಗಳ್ನ ಅವ್ರು ಯಾವ ಥರ ಮೇಯಿಸ್ಬೇಕು ಸರ? ಈಗ ತೊಗೊಂಡು ಹೋಗ್ತಾರೆ ನಿಮ್ಮ ಕಡೆಯಿಂದ, ರೇಷ್ಮೆ ಹುಳುಗಳು ತೊಗೊಂಡು ಹೋಗ್ತಾರೆ, ಅವ್ರು ಯಾವ ಥರ ಮೇಂಟೈನ್ ಮಾಡ್ಕೋಬೇಕು ಹುಳ ಏನಾರು?
ಹ್ಞೂ, ಹೌದು. ಅವರು ಮೇನ್ ಅಂದ್ರೆ ರೇಷ್ಮೆ ಒಳಗೆ ಏನಂದ್ರೆ ಲೀಫ್ ಕ್ವಾಲಿಟಿ ಮೇಂಟೈನ್ ಮಾಡಬೇಕು.
ಲೀಫ್ ಕ್ವಾಲಿಟಿ.
ಸೊಪ್ಪನ್ನ ಯಾವ ರೀತಿ ಗುಣಮಟ್ಟ ಸೊಪ್ಪು ಬೆಳೆಸ್ತಾರ ಅದರ ಗುಣಮಟ್ಟದ ಗೂಡು ಬರ್ತಾವೆ ಅವ್ರಿಗೆ.
ಹ್ಞೂ. ಗುಣಮಟ್ಟದ ಕೂಡ ಬರ್ತವೆ.
ಗಾರ್ಡನ್ ಮೇಂಟೈನ್ ಮಾಡೋದು ಮೇನ್ ಇಂಪಾರ್ಟೆಂಟ್ ಇದರಲ್ಲಿ. ಅದು ತಿನ್ನತಕ್ಕಂಥ ಆಹಾರ, ಹುಳ ಏನು ತಿಂತಕ್ಕಂಥ ಆಹಾರ ಅದು ಅದನ್ನು ಸೊಪ್ಪು ಬಿಟ್ಟರೆ
ಹೌದಲ್ಲ? ಹ್ಞೂ.
ರೇಷ್ಮೆ ಸೊಪ್ಪು ಬಿಟ್ಟರೆ ಬೇರೆ ಸೊಪ್ಪನ್ನ ತಿನ್ನಲ್ಲ.
ಹೌದು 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 ಹೌದು.
ಹೀಗಾಗಿ ಅದನ್ನೇನೈತಲ್ಲ, ಸೊಪ್ಪು ಗಾರ್ಡನ್ ಸೆಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕಿಬಿಟ್ಟು ಬೆಳೆಸ್ಬೇಕು.
ಹ್ಞೂ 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 ಹ್ಞೂ.
ರಾಸಾಯನಿಕನ ಜಾಸ್ತಿ ಯೂಸ್ ಮಾಡಬಾರ್ದು.
ಮಾಡಬಾರ್ದು.
ಆ ಥರ ಜೀವಾಮೃತ ಮಾಡ್ಕೊಳ್ಳಿ, ಮತ್ತು ಡಿಕಂಪೋಸರ್, ವೇಸ್ಟ್ ಡಿಕಂಪೋಸರ್, ಜೋಡಿ ಸಾಲು ಪದ್ಧತಿ ಮಾಡ್ಕೊಂಡು ಟ್ರೆಂಚಿಂಗ್ ಮಲ್ಚಿಂಗ್ ಮಾಡ್ಕೊಂಡು ಆ ಕಟ್ಟಿಗೆ ಹಾಕ್ಕೊಂಡು ಒಳ್ಳೆ ಸೊಪ್ಪು, ಮೇನ್ ಸೊಪ್ಪು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು.
ಹ್ಞೂ, ಆ ಥರ ಸರ್. ಹ್ಞೂ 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 ಹ್ಞೂ. ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು ಮತ್ತು.
ಅಂದರೆ ಯಾವುದೇ ಡಿಸೀಸ್ ಬರಲ್ಲ.
ಹ್ಞೂ. ಯಾವುದು ಈ ರೋಗಗಳು ಯಾವ ಬರ್ತಿರ್ತಾವೆ ಸರ್? ಇಷ್ಟೆಲ್ಲ ಮೇಂಟೈನ್ ಮಾಡ್ಕೊಂಡ್ರು ಕೆಲವೊಮ್ಮೆ ರೋಗ ಬರ್ತಿರ್ತಾವೆ.
ಹವಾಮಾನದ ಮೇಲೆ ಈ ವಾತಾವರಣ ಇದು ಈಗ ಏರುಪೇರು ಆಗಬಾರ್ದು.
ಹಾಂ.
ಒಂದೇ ಥರ ವಾತಾವರಣ ಇದ್ದರೆ ರೇಷ್ಮೆಗೆ ಒಳ್ಳೆಯದು.
ಹ್ಞೂ. ಒಳ್ಳೆಯದು.
ಹಾಂ, ಈಗ ಒಂದು ಸಾರಿ ಏಕ್ದಮ್ ಟೆಂಪ್ರೇಚರ್ ಹೆವಿ ಆಯಿತು, ಇಲ್ಲ ಟೆಂಪ್ರೇಚರ್ ಅತಿ ಲೋ ಆಯಿತು, ಲೋ ಆಯಿತು ಅಂದರೂ, ಅತಿ ಲೋ ಆಯಿತು ಅಂದ್ರೆ ಹೀಟ್ರ್ ಹಾಕ್ಸ್ಬೇಕು.
ಹಾಂ. ಹ್ಞೂ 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 ಹ್ಞೂ.
ಹೀಟ್ರ್ ಅಂತ ಹೀಟ್ರ್ ಐತೆ. ಈಗ ಜಾಸ್ತಿ ಟೆಂಪ್ರೇಚರ್ ಅಂದ್ರೆ ಕೂಲರ್ ಯೂಸ್ ಮಾಡ್ತೀವಿ, ಯೂಸ್ ಮಾಡ್ತೀವಿ.
ಕೂಲರ್ ಯೂಸ್ ಮಾಡ್ಬೇಕು. ಹ್ಞೂ.
ಈಗ ರೈತರಿಗೆ ದೊಡ್ಡ ಮನೆಯಲ್ಲಿ ಅಂತಲ್ಲೆಲ್ಲ ಹೀಟ್ರ್ ಗೀಟ್ರ್ ಮಾಡೋಕ್ಕಾಗಲ್ಲ.
ಹೌದು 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 ಹೌದು.
ಅವರೆಲ್ಲ ಕುಪ್ಪಳಿಗೆ ಕಾಸಿ ಅದು ಮಾಡಿ, ಇಲ್ಲ ಅಂದರೆ ಪ್ರತಿಯೊಬ್ಬರು ವಿಂಡೋಕ್ಕೆ ಇದನ್ನ ಹಚ್ಕೋಬೇಕು, ಡೋರ್ಗೆ ಡೋರ್ ಹಚ್ಕೋಬೇಕು.
ಹಾಂ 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 ಹಾಂ.
ಕೆಲವು ಜನ ರೈತರಿಗೆ ಆಗಲ್ಲ.
ಆಗಲ್ಲ.
ಅದಕ್ಕೆಲ್ಲ ಈ ಪ್ಲಾಸ್ಟಿಕ್ ಪೇಪರ್ ಹಾಕಿ ಕಟ್ಕೊಂಡು ಏನೋ ಸ್ವಲ್ಪ ರೈತರು ಜಾಸ್ತಿ ಹರಸಾಹಸ ಪಡ್ತಾರೆ ಪಡ್ತಾರೆ.
ಹಾಂ. ಪಡ್ತಾರೆ. ಸರಿ ಸರಿ.
ಇದಕ್ಕೆ ರೇಷ್ಮೆಗೆ ಜಾಸ್ತಿ ಪ್ರಿಫರೆನ್ಸು ಎಲ್ಲಿ ಹೋಗೋಗಿಲ್ಲ.
ಓಕೆ.
ಹುಳ ಬಂತು ಅಂದರೆ ಅದರಿಂದ ರೇಷ್ಮೆಯಿಂದ ಬಿದ್ದರೆ ರೇಷ್ಮೆದು ಒಂದು ಪಾಲಿಸಿ ಐತೆ.
ಹ್ಞೂ ಹ್ಞೂ
ನನ್ನ ಒಂದು ಟೆಂಪ್ರವರಿ ನನಗೊಂದು ಮನೆ ಮಾಡು, ನಿನ್ನ ಅರಮನೆಯಲ್ಲಿ ಇರ್ತೀನಿ ಅಂತ ಒಂದು ಶಾಸ್ತ್ರ ಐತೆ ರೇಷ್ಮೆದು.
ಹ್ಞೂ. ಹೌದಲ್ಲ.
ಆ ಥರ, ಹೌದು.
ಹಾಂ, ಟೆಂಪ್ರವರಿ ಒಂದು ಮನೆ ಮಾಡು ನೀನು.
ನನಗೊಂದು ಮನೆ ಕಟ್ಟಿಕೊಡು, ಟೆಂಪ್ರವರಿ ಶೆಡ್ನ ನಿರ್ಮಾಣ ಮಾಡು, ನಿನ್ನ ಅರಮನೆ ಒಳಗೆ ಇರ್ತೀನಿ ಅಂತ ಹೇಳ್ತೈತೆ.
ಹಾಂ, ನಿನ್ನ. ಹಾಂ ಹಾಂ.
ಯಾಕಂದ್ರೆ ಇದು ತಿಂಗಳ ಬೆಳೆ, ವರ್ಷಕ್ಕೆ ಮಿನಿಮಮ್ 9 ಬೆಳೆನಾದ್ರೂ ತೆಗಿಬೋದು ರೈತರು.
ಹೌದು ಹೌದು ಹೌದು. 9 ಬೆಳೆ ತೆಗಿಬೋದು.
9 ಬೆಳೆ ತೆಗಿಬೋದು ಮ್ಯಾಕ್ಸಿಮಮ್.
ಹ್ಞೂ. 9 ಬೆಳೆಗೆ ಎಲ್ಲಂದರೂ ಒಂದು ಬ್ಯಾಚಿಗೆ.
ಬರೀ 2 ಎಕರೆ, ಒಂದೊಂದು ಎಕರೆ ಪ್ಲಾಟಲ್ಲಿ ಒಂದು ಬೆಳೆಗೆ 1 ಲಕ್ಷ ರೂಪಾಯಿ ತೆಗೆದ್ರೂ ವರ್ಷ 9 ಅಂದ್ರೆ 9 ಲಕ್ಷ ರೂಪಾಯಿ ತೆಗಿಬೋದು ಇನ್ಕಮ್ ಆರಾಮ್.
ಹ್ಞೂ. ಹಾಂ. ಹೌದು ಹೌದು ಹೌದು.
ಯಾವ ಬೆಳೆಯಲ್ಲಿ ಆದರೂ ಈಗ 4 ತಿಂಗಳು 5 ತಿಂಗಳು ಮಳೆ ಇಲ್ಲ ಅದು ಇಲ್ಲ ಅಂತ ಲೇಬರ್ ತೊಗೊಂಡು ಸಮಸ್ಯೆ.
ಆರಾಮಾಗ್ತಾರೆ. ಹಾಂ. ಇದು ಹೌದು ಹೌದು ಹೌದು.
ಇದು ಹಂಗಲ್ಲ, 200 ಲಿಂಕ್ಸ್ ಇಟ್ಕೊಂಡು 2 ಜನ ಮೇಸ್ ಮೇಂಟೈನ್, 100 ಲಿಂಕ್ಸ್ಗೆ ಒಬ್ಬರು ಮೇಂಟೈನ್ ಮಾಡ್ಬೋದು.
ಒಬ್ಬರು ಮೇಂಟೈನ್ ಮಾಡೋದು, 200 ಲಿಂಗ್ಸಿಗೆ ಇಬ್ಬರು ಜನ ಮೇಂಟೈನ್ ಮಾಡೋದು.
ಮಾಡ್ಬೋದು. ಇಬ್ಬರು ಜನ. ಈಗ ನಾನು ಜೋಡಿ ಸಾಲು ಪದ್ಧತಿ 5-3 ಜೋಡಿ ಸಾಲು ಪದ್ಧತಿ ಒಳಗೆ ಮಾಡಿದಾಗ 1 ಎಕರೆಗೆ 300 ಮೊಟ್ಟೆ ಮೇಯಿಸಿದ್ದೀನಿ.
ಹ್ಞೂ ಹ್ಞೂ. 1 ಎಕರೆಗೆ 300 ಮೊಟ್ಟೆ.
ಹೌದು, ಆ ಥರ ಟ್ರಂಚಿಂಗು, ಆ ಥರ ಕಟ್ಟಿಗೆ ಕೊಟ್ಟಿಗೆ ಗೊಬ್ಬರ ಹಾಕಿಬಿಟ್ರೆ ಕರೆಕ್ಟ್ ಡ್ರಿಪ್ಪು ಇದು 3 ಮಾಡ್ಕೊಂಬಿಟ್ರೆ ನೀವು ಸುಮ್ಮನೆ ಏನಿಲ್ಲ ಅಂದ್ರೆ ತಿಂಗಳ 3 ಕ್ವಿಂಟಲ್ ಗೂಡು 1 ಎಕರೆದಲ್ಲೇ ತೆಗಿಬೋದು.
ಹ್ಞೂ. ಹಾಂ. ಹೌದಲ್ಲ.
ಬಟ್ ಅದು ಕಲ್ಟಿವೇಷನ್ ಮಾಡೋಕ್ಕೆ ಪ್ರಾಬ್ಲಮ್ ಆಗಿರೋದ್ರಿಂದ ಎತ್ತುಗಳಿಲ್ಲ.
ಹ್ಞೂ. ಎತ್ತುಗಳಿಲ್ಲ.
ಈಗ ಆಗಿ ಎಲ್ಲರೂ ಲಾಂಗ್ ಡಿಸ್ಟೆನ್ಸ್ ಹೊಂಟಿದ್ದಾರೆ.
ಹ್ಞೂ.
8-4, 8x3, 8x8, 10x10 ಈ ಥರ ಟ್ರ್ಯಾಕ್ಟರ್ ಉಳುಮೆ ಮಾಡ್ತಾಯಿದ್ದಾರೆ.
8. ಹಾಂ ಹಾಂ ಹಾಂ. ಓಕೆ ಓಕೆ. ಸರ್, ಇನ್ನೊಂದು ರೀ, ಈಗ ಹೊಸಬ್ರು ಯಾರು ಹಾಕ್ಬೇಕಂದ್ರೆ ನಿಮ್ಮ ನಂಬರ್ನ ಡಿಸ್ಕ್ರಿಪ್ಷನ್ ಹಾಕ್ಬೋದಲ್ಲ?
ಆಗ್ಬೋದು, ಆಗ್ಬೋದು.
ಅವರು ಏನೋ ಮಾಡ್ಬೇಕಾದ್ರೆ ಸಮಸ್ಯೆ ಇರ್ತವೆ, ಗೈಡ್ಲೈನ್ಸ್ ಕೊಡ್ತೀರಲ್ಲ?
ಇಲ್ಲ, ಹಾಕ್ರಿ. ಅವ್ರದ್ದು ಏನು ಬೇಕೋ ಗೈಡ್ಲೈನ್ಸ್ ಸಮಸ್ಯೆ ಇದ್ದರೂ ಕೇಳಿ ಹೇಳ್ತೀವಿ, ಅವಾಗ ಕೊಡ್ತೀವಿ, ಅವಶ್ಯ ಕೊಡ್ತೀವಿ.
ಓಕೆ ಸರ, ನಮ್ಗೆ ಇದ್ರ ಬಗ್ಗೆ ತುಂಬ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ ಸರ, ತುಂಬ ಹೃತ್ಪೂರ್ವಕ ಧನ್ಯವಾದ ಸರ.
ಓಕೆ ಓಕೆ ಸರ್, ತಮಗೂ ಕೂಡ.
ಹಾಂ. ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಭೀಮ್ಸಿಯವರು ಕಳೆದ 16 ವರ್ಷದಿಂದ ಈ ರೇಷ್ಮೆ ಕೃಷಿ ಮಾಡ್ಕೊಂಬರ್ತಾಯಿದ್ದಾರೆ. ಮೊದಲವರು ರೇಷ್ಮೆ ಹುಳಗಳನ್ನು ಮೇಯಿಸ್ತಾಯಿದ್ರು. ಈಗ ಅವರೇ ನಮ್ಮ ಭಾಗದ ರೈತರಿಗೆ ಅನುಕೂಲ ಅನ್ನೋ ಉದ್ದೇಶದಿಂದ ಅವರೇ ಸ್ವಂತ ಏನಂತಾರಲ್ಲ, ಅವರೇ ಚಾಕಿ ಸೆಂಟರ್ ಮಾಡ್ಕೊಂಡ್ಬಿಟ್ಟು ಒಂದು ಭಾಳ ತುಂಬ ಜನಕ್ಕೆ ಅವರು ರೈತರಿಗೆ ಅನುಕೂಲ ಆಗಿದ್ದಾರೆ.
ಚಾಕಿ ಸರ್.
ಹಾಗಾಗಿ ನಾ ಇಲ್ಲಿ ಮಾಗಡಿ ಬಂದಾಗ ಅವ್ರ ಹೆಸರು ಹೇಳಿದರು. ಮತ್ತು ಇವ್ರು ಹುಡ್ಕೊಂಬಂದು ವಿಡಿಯೋ ಮಾಡಿದೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ ವೀಕ್ಷಕರೇ. ಮತ್ತು ಯಾರಾದರೂ ನಿಮ್ಮ ಗೆಳೆಯರು ಈ ರೇಷ್ಮೆ ಕೃಷಿ ಮಾಡ್ತೀನಂದ್ರೆ ಅವ್ರಿಗೆ ಕಳಿಸ್ರಿ, ಈ ಥರ ವೀಡಿಯೋಸ್ಗಳು ಕಳಿಸ್ರಿ. ಕಳ್ಸೋದ್ರಿಂದ ನೀವು ಅವ್ರಿಗೊಂದು ಸಹಾಯ ಮಾಡ್ದಂಗೆ ಆಗತ್ತೆ ಅಷ್ಟೇ, ಸಹಾಯ ಮಾಡ್ದಂಗೆ ಆಗತ್ತೆ. ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಏನೋ ಸಮಸ್ಯೆ ಬಂದರು, ಈಗ ಸಸಿಗಳು ಬೇಕಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿರಿ, ಹುಳುಗಳು ಬೇಕಂದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ. ಮತ್ತು ಏನಾದರೂ ನಿಮಗೆ ಸಮಸ್ಯೆ ಆಯ್ತಪ್ಪ ರೇಷ್ಮೆ ಕೇಳ್ಕೊರಿ, ಪ್ರತಿಯೊಂದ್ರ ಬಗ್ಗೆ ಕೇಳ್ಕೊಳ್ರಿ.
ಹುಳಗಳ ಬಗ್ಗೆ ಸಮಸ್ಯೆ ಇದ್ದರೂ ಕೇಳ್ಕೊರಿ ಅದಕ್ಕೆ.
ಇವ್ರು ಒಂಥರ ಡಿಕ್ಷನರಿ ಇದ್ದಂಗೆ, ರೇಷ್ಮೆ ಹುಳದ ಏನಂತಲ್ಲ, ರೇಷ್ಮೆ ಕೃಷಿಯ ಡಿಕ್ಷನರಿ ಇದ್ದಂಗೆ ಇವರು. ಸರಿನಾ ವೀಕ್ಷಕರೇ? ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿರಿ. ಮತ್ತು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತಾ ಇರ್ತೀವಿ. ಮತ್ತು ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.